ಹಾಯ್, ಹಲೋ, ನಮಸ್ತೆ ಎಲ್ರಿಗೂ ಕೂಡ. Roja Kannada Channelಗೆ ಸ್ವಾಗತ ಸುಸ್ವಾಗತವನ್ನು ತಿಳಿಸ್ತಾ, ಇವತ್ತು ಭೂಮಿ asteroid ಬಂದ್ಬಿಟ್ಟು ಭೂಮಿಗೆ ಬೀಳುತ್ತಂತೆ, ಏನು ಮಾಡ್ತೀಯಾ?
ನಾನು ನೋಡಕ್ ಸರ್ವತ್ತಾಗ ಮಕ್ತೀನಿ.
ಹೌದಾ? ಭೂಮಿ ಇದಾಗುತ್ತಾ? ಭೂಮಿ ಏನಾದರೂ ತೊಂದರೆಗೆ ಸಿಕ್ಕಾಕೊಳ್ಳುತ್ತಾ ಅಥವಾ ಸಿಕ್ಕಾಕೊಳ್ಳಲ್ವಾ?
ಆಗುತ್ತೆ.
ಹೌದಾ? ಪ್ರೇಯರ್ ಮಾಡ್ತೀಯಾ ಸಿಕ್ಕಾಕೋಬಾರ್ದು ಅಂತ?
ಅಲ್ಲ, ದೇವ್ರಿಗೆ ಕೇಳ್ಕೊಂತೀನಿ.
asteroid ಬಂದು. ಹಾಂ, ನೀನು ಹೇಳು ಉಲ್ಲಾಸ್.
ಅದೇ ಹೋದ ವರ್ಷ ಡೈನೋಸಾರ್ ದೇಶ ನಾಶ ಆಗಿದೆ.
ಹೋದ ವರ್ಷ ಅಲ್ಲ, ಸುಮಾರು ವರ್ಷಗಳ ಹಿಂದೆ.
ಸುಮಾರು ವರ್ಷಗಳ ಹಿಂದೆ ಡೈನೋಸಾರ್ ಹಾಗೆ ಡೈನೋಸಾರ್ ದೇಶಗಳು ನಾಶ ಆಗಿದೆ.
ಹಾಂ ಹಾಂ
ಈಗ ದೇಶಗಳು ನಾಶ ಆದ್ರೆ ಇವಾಗ ಭೂಮಿ ನಾಶ ಆಗುತ್ತೆ.
ಹಾಂ ಹಾಂ, ನೀನು
ಸಾಕು ಬಿಡು, ಪಾಪ.
ಏನೋ ಅಂದಲ್ಲ ಆಗ್ಲೇ, ಏನೋ ಸ್ವರ್ಗಕ್ಕೆ ಹೋಗ್ಬೇಕು ಅಂತ.
ಸ್ವರ್ಗಕ್ಕೆ ಹೋಗಕ್ ಆಟ ಆಡ್ಬೇಕಂದ್ರೆ.
ಸ್ವರ್ಗಕ್ಕೆ ಹೋಗಿ ಆಟ ಆಡ್ಬೇಕಾ? ನೀನು ಇಲ್ಲೇ ಇರ್ಬೇಕಾ, ಸ್ವರ್ಗಕ್ಕೆ ಹೋಗ್ತೀಯಾ?
ನಾನು ನಾವಿಲ್ಲೇ ಇರ್ಬೇಕು, ದೇಶದಾಗ ಇರ್ಬೇಕು ನಾವು.
ಹಾಂ, ದೇಶದಲ್ಲಿ ಏನು ಮಾಡ್ತೀಯಾ?
ದೇಶದಾಗಿದ್ರೆ ಒಳ್ಳೆ ಊಟ ಸಿಗುತ್ತೆ, ಒಳ್ಳೆ ತಿಂಡಿ ಸಿಗುತ್ತೆ, ಒಳ್ಳೆ ಒಳ್ಳೆ ನೀರು ಸಿಗುತ್ತೆ,
ಉಳಿಕೆ ಬೀಳುತ್ತೆ ನಿಜವಾಗ್ಲೂ.
ಹಾಂ ಹಾಂ
ಒಳ್ಳೆ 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 ಮರ ಸಿಗ್ತವೆ, ಒಳ್ಳೆ ಹಣ್ಣು ಸಿಗ್ತವೆ.
ಸ್ವರ್ಗದಾಗ ಎಲ್ಲ ಸಿಗುತ್ತೆ ಹೇಳ್ಬೇಕಂದ್ರೆ.
ಅದಕ್ಕೆ
ಹಾಂ, ನೋಡ್ರ ಎಷ್ಟು ಚೆನ್ನಾಗಿ ಹೇಳ್ತಿದ್ದಾನೆ ಅವನು.
ಸ್ವರ್ಗದಲ್ಲಿ ಮೋಡ ಎಲ್ಲ ಇರ್ತವೆ, ಮೋಡ ಆರಾಮ್ಸಾಗಿ ಮೋಡದ ಮೇಲೆ 10 ಗಂಟೆಗೆ ಭೂಮಿ
ನಿಂದು ಉತ್ತರ ಏನಪ್ಪ? ಉತ್ತರ ಉಲ್ಲಾಸ್, ನಿಂದು ಹೇಳಪ್ಪ.
ನಾನು ಹಾಗೆ ಮಕ್ಕಳನ್ನು
ನಾಶ.
ಕಾಮನ್ ಆಗಿ ಹೇಳು, ನಿನ್ಗೆ ಏನು ಅನ್ಸುತ್ತೆ?
ಕೇಳೋಣ, ಅವರಿಗೆ ಗೊತ್ತಿದೆಯೋ ಇಲ್ವೋ ಈ ವಿಷಯ ಅಂತ ಸುಮ್ಮನೆ ಕೇಳಿದೆ. ಬಟ್ ಅವರಿಗೂ ಕೂಡ ನ್ಯೂಸ್ ಚಾನಲ್ಗಳ ಮುಖಾಂತರ ನೋಡಿಬಿಟ್ಟು ಅವರು ಹಾಗೆ
ನನಗೆ ಇದು ಹಂಗೆ ಒಳ್ಳೆ ನೀರು ಸಿಗುತ್ತೆ, ದೇಶ
ಭೂಮಿಯಲ್ಲಿ ಬದುಕೋಕೆ ಇಷ್ಟನಾ, ಇಷ್ಟ ಇಲ್ವಾ ನಿನಗೆ?
ಮೊಬೈಲಲ್ಲೆಲ್ಲ ನೋಡಿ ಆಂಟಿ ಹಿಂಗಾಗುತ್ತೆ ಅಂತ ಕೇಳಿದ್ರು.
ಭೂಮಿಯಲ್ಲಿ ಬದುಕಕ್ಕೆ ಇಷ್ಟ
ನಾನು
ಇಷ್ಟ
ಹಂಗೆ.
ಕೂಡ ನನಗೆ ಗೊತ್ತಿರೋಷ್ಟು ಹೌದು ನೋಡೋಣ ಅವ್ರ ಮನಸ್ಸಲ್ಲಿ ಏನಿದೆ, ಅವರು ಈ ಒಂದು
ಇದೆಯಾ? ಹಾಂ, ಸರಿ. ಇದು
ಅದು
ವಿಷಯದ ಬಗ್ಗೆ ಎಷ್ಟು
ನೋಡ್ಬೇಕು ಅಂದ್ರೆ ರಾತ್ರಿ 8 ಗಂಟೆಯಿಂದ.
ಈಗ 24 ಗಂಟೆ ಇದ್ದಿದ್ದು 25 ಗಂಟೆ ಹಂಗೆ ಚಂದ್ರ ದೂರ ಸರಿಯುತ್ತಿದ್ದಾನೆ.
ತಿಳ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಹಾಗೆ ಗ್ರಾಸ್ ಆಗಿ ಕೇಳಿದೆ. ಬಟ್ ಮಕ್ಕಳಿಗೆಲ್ಲ ಗೊತ್ತಿತ್ತು. ನಿಜವಾಗ್ಲೂ ಈಗಿನ ಮಕ್ಕಳು ತುಂಬ ಅಂದರೆ ತುಂಬ ಅಪ್ಡೇಟ್ ಇದ್ದಾರೆ.
ಹಾಂ, ಹೌದಾ?
ನೋಡ್ರಿ ಎಷ್ಟು ಫನ್ನಿ ಅಂದರೆ ಫನ್ನಿಯಾಗಿ ಮಾತಾಡ್ತಿದ್ದಾರೆ.
ನೋಡಿ, ಎಲ್ಲ ತಿಳ್ಕೊಂಡಿದ್ದೀರಾ. ನಿಮಗೇನೇನು ಗೊತ್ತು?
ಒಬ್ಬ ತ್ರಿಶೂಲ್ ಅಂತ ಇದ್ದಾನೆ, ಅವನಂತೂ
ಇವತ್ತೇನು September 15 ಅಲ್ಲ?
ಹಾಗೆ September 15ಗೆ ಭೂಮಿ ನಾಶ ಆಗಲಿದೆ.
ಆಂಟಿ ಭೂಮಿ ಫುಲ್ಲು ನಾಶ ಆಗಿಬಿಟ್ರೆ ನಾವೆಲ್ಲರೂ ಸ್ವರ್ಗಕ್ಕೆ ಹೋಗ್ತೀವಿ, ಅಲ್ಲಿ ಚೆನ್ನಾಗಿ ಆಟ ಆಡ್ಕೊಂಡಿರ್ಬೋದಲ್ಲ ಅಂತ ಹೇಳ್ತಾನೆ.
ಅದು 400 ಸ್ಪೀಡಲ್ಲಿ ಬಂದು ನಮ್ಮ
ಅವ್ನು ಹೇಳಿದ ಕೇಳ ನಂಗಂತೂ ಫುಲ್ಲು ನಗು ನಗು
ಹ್ಞೂ,
ಭೂಮಿನ ಡಿಕ್ಕಿ ಹೊಡೆಯಲಿದೆ.
ಅಂದರೆ ನಗು ಬಂತು. ಕೆಲವು ಮಕ್ಕಳಿಗೆ
ಡಿಕ್ಕಿ ಹೊಡಿಯುತ್ತೆ.
ಬೆಂಕಿ ಆಗುತ್ತೆ ಆಂಟಿ.
ಅಷ್ಟೆಲ್ಲ ಗೊತ್ತಾಗೋದಿಲ್ಲ. ಆ ಒಂದು ಚೈಲ್ಡ್ಹುಡ್ನ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರಲ್ವ, ಹಾಗೆ ಅವ್ರ ಜೊತೆ ನಾನು ಈ ವಿಷಯದ ಬಗ್ಗೆ ಮಾತಾಡ್ತಾ ಅವ್ರ ಒಪಿನಿಯನ್ ಏನು ಅಂತ ತಿಳ್ಕೊಂಡು ನಿಮಗೆ ತೋರ್ಸೋದಕ್ಕೆ ಅಂತ ಹೇಳ್ಬಿಟ್ಟು
ಇವನಂತೂ ಫುಲ್ ಏನೋ ಟೂರಿಗೆ ಹೋಗೋ ಥರ ಖುಷಿ ಆಗ್ತಾನೆ. ನೋಡೋ, ಅವನ್ ತಮ್ಮ ನೋಡೋ ಏನಂತ, ರಾತ್ರಿ 8 ಗಂಟೆ ಮೇಲಿಂದ ನೋಡು ಏನಾಗುತ್ತೆ ಅಂತ.
ಮ್ಯಾಲಿಂದ ನೋಡ್ಬೇಕಂತೆ, ಟೆರೆಸ್ ಮೇಲೆ.
ನಿಮಗೂ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಆಗಲಿ ಅಂತ ಹೇಳಿ ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್
ಹಾಂ, ಟೆರೆಸ್ ಮೇಲಿಂದ ಹೋಗಿ ನೋಡಿದ್ರೆ ನಮಗೆ ಆ
ದೇವ್ರೇ,
ಮಾಡ್ತಾ ಇದ್ದೀನಿ.
ಒಂದು
ಇವತ್ತು ಒಂದಿನ ನಮ್ ಕೊನೆ ಭೂಮಿ ಅಷ್ಟೇ. ಇಲ್ಲ ಕಣಲ್ಲ, ಸುಳ್ಳು ಆಂಟಿ, ಸುಳ್ಳು.
ಅದಿನ್ನೂ ಕನ್ಫರ್ಮ್ ಇಲ್ಲ, ನೋಡೋದು ಏನಾಗುತ್ತೆ ಅಂತ.
ಓ, ಯಾಕೆ ಸುಳ್ಳಲ್ಲ?
ಸುಳ್ಳಲ್ಲ, ನಿಜಾನೇ.
ಸುಳ್ಳು.
ನೋಡೋದು ಏನಾಗುತ್ತೆ ನೋಡೋಣ.
ಇನ್ಸ್ಟಾಗ್ರಾಮ್ ಹಾಕೋರ.
ಇನ್ನು ಈ ಒಂದು ಕ್ಷುದ್ರ ಗ್ರಹ ಭೂಮಿಗೆ ಅಪ್ಪಳಿಸೋದನ್ನ ನೋಡಿದ್ರೇ ಭಯ ಅನಿಸುತ್ತೆ.
ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಒಂದು ಆತಂಕ ಇದೆ ಅಂತ ಅಂದ್ಕೊತೀನಿ. ಏನಂತ ಅಂದರೆ, ನಾಸಾ ಕಡೆಯಿಂದ September 15ನೇ ತಾರೀಕು 2024ರಲ್ಲಿ ಒಂದು asteroid ಬಂದು ಭೂಮಿಗೆ ಅಪ್ಪಳಿಸುತ್ತೆ ಅನ್ನೋ ಒಂದು ಸುದ್ದಿ ಎಲ್ಲ ಕಡೆ ಹರಿದಾಡ್ತಾ ಇದೆ ಅಲ್ವಾ. ಈ ಒಂದು asteroid ಏನಿದೆ ಭೂಮಿಗೆ ಬೀಳಬಹುದು, ಬೀಳ್ದೇನೂ ಇರಬಹುದು. ಅದರ ಡೈರೆಕ್ಷನ್ ಏನಾದರೂ ಚೇಂಜ್ ಆದರೆ ಬೀಳುವಂತಹ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ನಾಸಾದವರು ತಿಳಿಸಿದ್ದಾರೆ. ಎಲ್ಲರಿಗೂ ಕೂಡ ಅಲರ್ಟ್ ಮಾಡಿದ್ದಾರೆ. ಎಲ್ರಿಗೂ ಕೂಡ ಒಂದು ಭೀತಿ ಇದ್ದೇ ಇರುತ್ತಲ್ವ, ಏನಾಗುತ್ತೋ ಏನು ಅಂತ. ಇದೇ ಥರ ಪ್ರಳಯ ಆಗುತ್ತೆ ಅಂತ ಲಾಸ್ಟ್ ಟೈಮು 2012 ಅನಿಸುತ್ತೆ, ಆ ಟೈಮಲ್ಲೂ ಕೂಡ ಹೇಳಿದರು. ಬಟ್ ಕೆಲವೊಂದು ಕಡೆ ಎಲ್ಲ ಆಯಿತು, ಕೆಲವೊಂದು ಕಡೆ ಆಗಲಿಲ್ಲ. ಬಟ್ ಹೋಪು ಎಲ್ಲ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಳ್ಳೋಣ. ಈ ಕ್ಷುದ್ರ ಗ್ರಹ 25,000 ಮೈಲ್ಸ್ ಪರ್ ಅವರ್ ಅನ್ನುವಷ್ಟು ಸ್ಪೀಡಲ್ಲಿ ಇದು ಬರ್ತಾ ಇದೆಯಂತೆ. ಇದನ್ನು ನಾವು ಡೈರೆಕ್ಟಾಗೂ ನೋಡ್ಬೋದು ಅಂತ ಕೂಡ ಹೇಳ್ತಾ ಇದ್ದಾರೆ. ನನಗೂ ಕೂಡ ಡೈರೆಕ್ಟಾಗಿ ನೋಡುವಂಥ ಕ್ಯೂರಿಯಾಸಿಟಿ ತುಂಬ ಅಂದರೆ ತುಂಬ ಇದೆ. ಈ ಥರ ಎಲ್ಲ ಏನಾದರೂ ಅಡ್ವೆಂಚರಸ್ ಇರೋ ಥರ ಇದ್ದರೆ ನಂಗೆ ತುಂಬ ಇಷ್ಟ. ಅದನ್ನು ಡೈರೆಕ್ಟಾಗಿ ನೋಡಬೇಕು ಅಂತ ನನಗೂ ಆಸೆ ಇದೆ. ಅದನ್ನು ಡೈರೆಕ್ಟಾಗಿ ಯಾವ ಟೈಮಲ್ಲಿ ನೋಡೋದು ಅಂದರೆ, ರಾತ್ರಿ 8 ಗಂಟೆ, September 15 2024 ರಾತ್ರಿ 8 ಗಂಟೆಯಿಂದ ಹಿಡಿದು 10 ಗಂಟೆವರೆಗೂ ಆ ಒಂದು ಟೈಮ್ ಪೀರಿಯಡಲ್ಲಿ ಇದೇನಾಗುತ್ತೆ, ಹಾದು ಹೋಗುತ್ತೆ ಅಂತ ಹೇಳಿದ್ದಾರೆ. ಏನಾಗುತ್ತೆ ಏನೋ ಗೊತ್ತಿಲ್ಲ. ಹೋಪ್ ಒಳ್ಳೆಯದಾಗುತ್ತೆ. ಭೂಮಿಗೇನು ಆಗದೆ ಇರಲಿ ಅಂತ ಎಲ್ಲರೂ ಕೂಡ ಪ್ರೇಯರ್ ಮಾಡೋಣ. ಅಕಸ್ಮಾತ್ ಅದರ ಡೈರೆಕ್ಷನ್ ಏನಾದರೂ ಚೇಂಜ್ ಆಯಿತು ಅಂದರೆ ತೊಂದರೆ ಆಗೋ ಚಾನ್ಸಸ್ ಇದೆ. ಇಲ್ಲ ಅಂತಂದರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ ಭೂಮಿಗೆ. ಯಾಕೆ ತೊಂದರೆ ಆಗಲ್ಲ ಅಂತ ಹೇಳಿದರೆ, ಇದು ಭೂಮಿಗೆ ಬೀಳುವಂಥ ಸಾಧ್ಯತೆ ಇಲ್ಲ ಅಂತಲೂ ಹೇಳ್ತಿದ್ದಾರೆ. ಯಾಕಪ್ಪ ಅಂತಂದರೆ, ಇದರ ಒಂದು ಡಿಸ್ಟೆನ್ಸ್ ಏನಿದೆ ಭೂಮಿಗೆ ಹಾಗೆ ಈ ಒಂದು ಆಸ್ಟ್ರಾಯ್ಡ್ಗೆ ಇರುವಂಥ ಡಿಸ್ಟೆನ್ಸ್ 6,20,000 ಮೈಲ್ಸ್ ಅಷ್ಟು ಡಿಸ್ಟೆನ್ಸ್ ಇರೋ ಕಾರಣದಿಂದ, ಈ ಡಿಸ್ಟೆನ್ಸ್ ಏನಿದೆ 6,20,000 ಮೈಲ್ಗಳಷ್ಟು ಅಂತರ ಏನಿದೆ, ಇದು ನಮ್ಮ ಭೂಮಿಗೆ ಹಾಗೆ ಚಂದ್ರನಿಗೆ ಇರುವಂತಹ ದೂರ ಏನಿದೆ ಆ ದೂರದ 2.6% ಅಷ್ಟು, 2.6 ಪಟ್ಟು ಇದು ಜಾಸ್ತಿ ಇದೆ ದೂರ. ನಡುವಿನ ಅಂತರ ಅಂದರೆ ನಮ್ಮ ಭೂಮಿಗೂ ಹಾಗೂ ಚಂದ್ರನಿಗೂ ಎಷ್ಟು ಅಂತರ ಇದೆ, ದೂರ ಇದೆಯೋ ಅದಕ್ಕಿಂತ 2.6 ಪರ್ಸೆಂಟಷ್ಟು ಇದು ಇನ್ನೂ ದೂರ ಇರೋದ್ರಿಂದ, ಈ ಒಂದು asteroid ಅಂದರೆ ಕ್ಷುದ್ರ ಗ್ರಹ ದೂರ ಇರೋದ್ರಿಂದ ಯಾವುದೇ ರೀತಿಯ ಅಪಾಯ ಇಲ್ಲ ಭೂಮಿಗೆ ಅಂತ ಕೂಡ ಸಂಶೋಧನೆ ಮಾಡಿ ತಿಳಿಸಿದ್ದಾರೆ ನಾಸಾದವರು. ಅಕಸ್ಮಾತ್ ಆ ಒಂದು ಕ್ಷುದ್ರ ಗ್ರಹ asteroid ಏನಾದರೂ ಡೈರೆಕ್ಷನ್ನ ಚೇಂಜ್ ಮಾಡಿ ಇದನ್ನು ಮಾಡ್ತು ಅಂದರೆ ಭೂಮಿಗೆ ಬೀಳುವಂತಹ ಸಾಧ್ಯತೆ ಇದೆ ಅಂತ ಕೂಡ ಹೇಳಿದ್ದಾರೆ, ಅಲರ್ಟನ್ನು ಕೊಟ್ಟಿದ್ದಾರೆ. ಬೀಳುವಂಥ ಸಾಧ್ಯತೆಯಲ್ಲಿ ಏನಾದರೂ ನಮ್ಮ ಕೈಲಿ ಅಂದರೆ ಸಂಶೋಧನೆಗಳ ಮುಖಾಂತರ ಆ ಒಂದು ಬರುವಂತಹ ಆಸ್ಟ್ರಾಯ್ಡನ್ನು ಯಾವ ರೀತಿ ತಡಿಬೇಕು ಅಂತಲೂ ಕೂಡ ತುಂಬ ರಿಸರ್ಚ್ನ ಮಾಡಿಕೊಂಡು ಎಲ್ಲ ತಯಾರಿನೂ ಕೂಡ ಮಾಡ್ಕೊತಾ ಇದ್ದಾರೆ. ಅದಲ್ಲದೆ ಸುಮಾರು ವರ್ಷಗಳ ಹಿಂದೆ
ಸುಮಾರು ಸಾವಿರಾರು ವರ್ಷಗಳ ಹಿಂದೆ ನಾವು ಡೈನೋಸರ್ಗಳನ್ನು ನೋಡಿರ್ತೀವಲ್ವ, ಅವು ಯಾವ ರೀತಿ ನಾಶ ಆದವು ಅನ್ನೋದು ಕೂಡ ನಮಗೆ ಗೊತ್ತಿರುತ್ತೆ. ಈ ಒಂದು ಡೈನೋಸರ್ಗಳು ನಾಶ ಆಗೋದಕ್ಕೆ ಮುಖ್ಯ ಕಾರಣನೇ ಕ್ಷುದ್ರ ಗ್ರಹಗಳು.
ನಾವು ಕತೆಗಳಲ್ಲಿ ಕೇಳಿರ್ತೀವಿ, ಹಾಗೆ ಸ್ಟೋರಿಯಸ್ ಮತ್ತು ಕೆಲವೊಂದು ಮೂವೀಸಲ್ಲಿ ನೋಡಿರ್ತೀವಲ್ವ, ಯಾವುದು ಜಿಯೋಗ್ರಫಿ ಅನ್ನೋ ಕೆಲವೊಂದರಲ್ಲಿ ಮಾತ್ರ ಕೇಳಿದ್ದೀವಿ, ಬಟ್ ನಾವು ಕಣ್ಣಾರೆ ಯಾವತ್ತೂ ಕೂಡ ನೋಡಿಲ್ಲ ಡೈನೋಸರ್ಗಳನ್ನು. ಈ ಡೈನೋಸರ್ಗಳು ಕೂಡ ಅಂದರೆ ಸುಮಾರು ವರ್ಷಗಳ ಹಿಂದೆ ಭೂಮಿ ಮೇಲೆ ಡೈನೋಸರ್ಗಳಿಗೂ ಕೂಡ ಜಾಗ ಇತ್ತಲ್ವ. ಈ ಡೈನೋಸರ್ಗಳು ನಾಶ ಆಗಿರೋದು ಕೂಡ ಈ ಒಂದು ಕಾರಣದಿಂದನೇ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಸುಮಾರು ವರ್ಷಗಳ ಹಿಂದೆ ಇದೇ ಥರ ಆಸ್ಟ್ರಾಯ್ಡ್ಗಳು ಭೂಮಿಗೆ ಅಪ್ಪಳಿಸಿದಾಗ ಈ ಒಂದು ಡೈನೋಸರಸ್ಸು, ರೈನೋಸರಸ್ ಏನಿದೆ ಇದೆಲ್ಲದೂ ಕೂಡ ಇಡೀ ಕಂಪ್ಲೀಟ್ ಭೂಮಿನೇ ಇದಾಗ್ಬಿಟ್ಟು ಈ ಡೈನೋಸರ್ಸ್ ಎಲ್ಲ ನಾಶ ಆದವು ಅಂತ ಕೂಡ ಹೇಳ್ತಾ ಇದ್ದಾರೆ. ಆ ರೀತಿ ಆಗಿರೋದ್ರಿಂದನೇ ಈಗ ಎಲ್ಲೂ ಕೂಡ ಡೈನೋಸರಸ್ ಸಿಗ್ತಾ ಇಲ್ಲ. ಅದರ ಮೂಳೆ ಅಷ್ಟೇ ನಾವು ನೋಡಬಹುದಾಗಿದೆ. ಕೆಲವೊಂದು ಮ್ಯೂಸಿಯಮ್ಸಲ್ಲೆಲ್ಲ ಇಟ್ಬಿಟ್ಟು ಪ್ರದರ್ಶನಕ್ಕಿಟ್ಟಿರ್ತಾರಲ್ವ, ಅಲ್ಲಿ ನಾವು ಅದರ ಸ್ಕೆಲಿಟನ್ಸ್ ಅಷ್ಟೇ ನೋಡಬೇಕಾಗಿರುತ್ತೆ. ಬಟ್ ಇದೆ ಅನ್ನೋ ನಂಬಿಕೆ ಇದೆ ಅಲ್ವಾ. ಇದೆಲ್ಲ ನಿಜವಾಗ್ಲೂ ಇದೆಲ್ಲ ಸತ್ಯ. ಸಂಶೋಧನೆ ಅಂತ ಏನು ಮಾಡಿರ್ತಾರೆ ಅದೆಲ್ಲದೂ ಕೂಡ ಸತ್ಯ. ಏನಾಗುತ್ತೆ ಬಿಡು, ಏನು ಮಾಡಿದ್ದಾರೆ ಬಿಡು, ಏನೋ ಹೇಳ್ತಾರೆ ಬಿಡು ಅನ್ನೋದನ್ನು ಅಲ್ವೇ ಅಲ್ಲ. ಈಗ ಅವು ಡೈನೋಸರಸ್ ಇದ್ವು ಅನ್ನೋದಕ್ಕೆ ಹಲವಾರು ಸಾಕ್ಷಿಗಳಿದೆ, ಹಲವಾರು ಪ್ರೂಫ್ಗಳಿದೆ. ಅದನ್ನು ನಾವು ಮ್ಯೂಸಿಯಮ್ಸ್ ಎಲ್ಲ ಅಲ್ಲೂ ಕೂಡ ನೋಡಿದ್ದೀವಿ, ಡೈನೋಸರ್ಸ್ ಸ್ಕೆಲಿಟನ್ಸ್ ಎಲ್ಲ ನೋಡಿದ್ದೀವಲ್ವ. ಹಾಗಾಗಿ ಆ ಒಂದು ನಾಶಕ್ಕೆ, ಆ ಒಂದು ಡೈನೋಸರ್ ನಾಶ ಆಗೋದಕ್ಕೆ ಕಾರಣ ಯಾವುದು ಕೂಡ ಕಂಪ್ಲೀಟಾಗಿ ಯಾವ ಒಂದು ಡೈನೋಸರ್ಸು ಕೂಡ ಒಂದು ಇಲ್ದಂಗೆ ಹೇಗೆ ನಾಶ ಆಯಿತು ಅಂತ ಡೌಟ್ ಬರ್ಬೋದು ಅಲ್ವಾ. ಏನಾದರೂ ಅದಕ್ಕೆ ತಿನ್ನೋದಕ್ಕೆ ಆಹಾರ ಸಿಗದೆ ಸತ್ತಿರ್ಬೋದು ಅಂತಲೂ ಯೋಚನೆ ಮಾಡ್ತಾರೆ. ಆದರೆ ಒಂದು ಎರಡು ಸಾಯ್ತವೆ ಆಹಾರ ಇಲ್ಲದೆ, ಎಲ್ಲವೂ ಕೂಡ ಒಂದು ಕೂಡ ಇಲ್ದಂಗೆ ಕಂಪ್ಲೀಟಾಗಿ ಎಲ್ಲದಕ್ಕೂ ಸಾಯೋದಕ್ಕೆ ಹೇಗೆ ಕಾರಣ? Because of ಈ ಒಂದು asteroid ಬಂದುಬಿಟ್ಟು ಭೂಮಿ ಮೇಲೆ ಅಪ್ಪಳಿಸಿದಾಗ ಎಲ್ಲದೂ ಕೂಡ ಕಂಪ್ಲೀಟಾಗಿ ಎಲ್ಲದೂ ಕೂಡ ನಾಶ ಆಗಿರುತ್ತೆ. ಆ ಕಾರಣಕ್ಕೋಸ್ಕರ ಈ ಒಂದು ಡೈನೋಸರಸ್ಸು ನಾವು ಎಲ್ಲೂ ಕೂಡ ನೋಡಿಲ್ಲ, ಡೈರೆಕ್ಟಾಗಿ ನೋಡಿಲ್ಲ. ಎಲ್ಲ ಕತೆಗಳಲ್ಲಿ ಹಾಗೆ ಪಿಕ್ಚರ್ಸ್ಗಳಲ್ಲಿ ಆ ಒಂದು ಏನು ಡ್ರಾಯಿಂಗ್ಸಲ್ಲಿ ನೋಡಿರ್ತೀವಿ ಅಷ್ಟೆ. I hope ಏನೂ ಆಗೋದಿಲ್ಲ ಭೂಮಿಗೆ ಅಂತ ನಾನು ಭಾವಿಸ್ತೀನಿ. ಏನೂ ಆಗಬಾರ್ದು ಭೂಮಿಗೆ. ಹಾಗೆ ಭೂಮಿಯಲ್ಲಿರೋರು ಎಲ್ಲರೂ ಕೂಡ ಚೆನ್ನಾಗಿ ಭೂಮಿಯನ್ನು ಇನ್ನೂ ಪ್ರೊಟೆಕ್ಟಾಗಿ ಗಿಡ ಮರಗಳನ್ನ ಬೆಳೆಸ್ತಾ ಒಳ್ಳೆಯ ಆಕ್ಸಿಜನ್, ಒಳ್ಳೆಯ ಗಾಳಿಯನ್ನು ವಾತಾವರಣದಲ್ಲಿ ನಾವು ಇದನ್ನು ಮಾಡ್ತಾ ಭೂಮಿಯನ್ನು ಚೆನ್ನಾಗಿ ಪ್ರೊಟೆಕ್ಟ್ ಮಾಡೋಣ ಅಂತ ಹೇಳ್ತೀನಿ. ಜಾಸ್ತಿ ಈ ಒಂದು ಭೂಮಿಯನ್ನು ಜಾಸ್ತಿ ಇದನ್ನು ಮಾಡೋ ಕೆಲಸನೇ ಆಗ್ತಾಯಿದೆ. ಹಾಗಾಗಿ ಆ ಒಂದು ಕೆಲಸ ಆಗೋದು ಬೇಡ. ಭೂಮಿಯನ್ನು ನಮ್ಮ ಕೈಲಿ ಆದಷ್ಟು ನಾವು ರಕ್ಷಣೆ ಮಾಡೋಣ ಭೂಮಿನ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ, ನನಗೆ ತಿಳಿದಿರೋ ಎಷ್ಟು ತಿಳ್ಕೊಂಡಿದ್ದೀನೋ ಅಷ್ಟನ್ನು ನಾನು ನಿಮಗೆ ತಿಳಿಸೋದಕ್ಕೆ ಇಷ್ಟಪಟ್ಟಿದ್ದೀನಿ. ಏನೋ ಈ ವಿಷಯದ ಬಗ್ಗೆ ಹೇಳಬೇಕನ್ನಿಸ್ತು, ಗೊತ್ತಿಲ್ಲ, ಅಕಸ್ಮಾತ್ ಇದೇ ನನ್ನ ಹಾಗೆಲ್ಲ ಹೇಳಬಾರ್ದು. ನೋಡೋಣ, I hope ಒಳ್ಳೆಯದಾಗುತ್ತೆ. ಈ ಒಂದು ಆಸ್ಟ್ರಾಯ್ಡು ಭೂಮಿಯಿಂದ ಹಾದು ಹೋಗೋದನ್ನು ಕೂಡ ನೋಡ್ಬೋದು ಅಂತ ಹೇಳಿದಾರಲ್ವ, ಅದನ್ನು ಕೂಡ ನಾನು ವಿಡಿಯೋ ಮಾಡ್ತೀನಿ. ನಾನು ಅದಕ್ಕಂತಲೇ ಟೈಮ್ ಕೊಟ್ಟು 8ರಿಂದ 10 ಗಂಟೆ ಒಳಗಡೆ ಈ ಒಂದು ಆ ಪೀರಿಯಡಲ್ಲಿ ಆಗುತ್ತೆ ಅಂತ ಹೇಳಿದಾರಲ್ವ, ಅದನ್ನು ನಾನು ವಿಡಿಯೋ ಮಾಡಿ ಅದನ್ನು ಕೂಡ ನಿಮ್ಮ ಮುಂದೆ ತೋರಿಸ್ತೀನಿ. ಆದರೆ ನಾನು ಲೈವ್ಗೆ ಬರೋದಕ್ಕೂ ಕೂಡ ನೋಡ್ತೀನಿ. ಲೈವಿಗೆ ಬರೋಕ್ಕಾಗಿಲ್ಲ ಅಂದರೆ ನಾನು ವಿಡಿಯೋ ಮುಖಾಂತರ ನಿಮಗೆ ತೋರಿಸೋದಕ್ಕೆ ಇಷ್ಟಪಡ್ತೀನಿ. ನೀವು ಕೂಡ ಟೈಮ್ ಇದ್ದರೆ ನೋಡಿ, ಡೈರೆಕ್ಟಾಗಿ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಒಂದು ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you all.